ಪಾಪ ಆಕಿನೂ ಒಂದ್ ಹೆಣ್ಣಲ್ಲ, ಆಕಿಗೆ ಅನ್ಯಾಯ ಮಾಡಿದ್ನಿ ಅಂದ್ರ ಆ ಪಾಪ ನನ್ನ ಸುಮ್ಮನೆ ಬಿಡೋದಿಲ್ಲ. ಅದಕ್ಕೆ ಸೋನಲ್ಗೊಂದು ಏನಾರ ದಾರಿ ಮಾಡಿ ಆಮೇಲೆ ನಾನು ನನ್ನ ಊರಿಗೆ ಹೋಗಿ ಸೇರ್ಕೊಂತೀನಿ. ಯಪ್ಪ ಪರಮಾತ್ಮ, ತಪ್ಪ ದಾರಿಯೊಳಗೆ ಹೊಂಟೇನಿ, ಸರಿ ದಾರಿ ಕರ್ಕೊಂಡು ಹೋಗುದು ನಿನ್ನ ಜವಾಬ್ದಾರಿ. ನಿನ್ನ ಬಿಟ್ರ ನನಗೆ ಮತ್ತಾರೂ ಇಲ್ಲ. ಸೋನಲ್, ನೀವು ನೋಡ್ತಾ ಇರಿ, ನಿಮ್ ಶಂಕರ್ ಬೇರೆ ಲೋಕಕ್ಕೆ ಹೋಗ್ತಾರೆ. आज तो मैं इसका चैप्टर क्लोज कर दूंगा, हमेशा हमेशा के लिए.
Thank you so much Preetu.
ಹಾಗೆ ನೋಡಿದ್ರೆ thank you ನಾನು ನಿಮ್ಗೆ ಹೇಳಬೇಕು. ಹುಡುಗಿ ಹುಡುಗಿ ಜೊತೆ ಪ್ರಾಪರ್ಟಿನೂ ಕೂಡ ಸಿಗ್ತಾ ಇದೆ. ಸ್ವಲ್ಪ ಸ್ವಲ್ಪ ದಿನ ನಿನ್ನನ್ನ ತುಂಬಾ ಪ್ರೀತಿ ಮಾಡ್ದ ಹಾಗೆ ಆಕ್ಟ್ ಮಾಡಿದ್ರೆ ಆನಂತರ ಈ ಎಲ್ಲ ಪ್ರಾಪರ್ಟಿನ ಇವಳ ಹೆಸರಿಂದ ನನ್ನ ಹೆಸರು ಮಾಡಿಕೊಂಡು ಇವಳಿಗೆ ಒಳ್ಳೆ ದಾರಿನೇ ತೋರಿಸ್ತೀನಿ. ಫೋನ್ ರಿಂಗ್ ಆಗ್ತಾ ಇದೆ. ಒನ್ ಮಿನಿಟ್ ಸೋನಲ್, ಬರ್ತೀನಿ.
ಓಕೆ.
ಹಲೋ.
हेलो प्रीतम, कहाँ हो तुम?
बोलिए मम्मी जी, क्या बात है?
अरे बेटा, कहाँ गए हो? जल्दी से हॉस्पिटल आ जा, खुशखबरी है, सब तेरा इंतजार कर रहे।
क्या मम्मी, खुशखबरी है? क्या लड़का हुआ है, लड़की?
अरे प्रीतु, तेरे को तो जुड़वा बच्चे पैदा हुए।
जुड़वा बच्चे पैदा हो गए? अरे, ये तो बहुत खुशखबरी हुआ। चलो मम्मी, मैं अभी आता हूँ। सोनल.
ಆ, ಶಂಕರ್, ಹೇಳ್ರಿ.
ಏನಿಲ್ಲ, ಅಲ್ಲಿ ಬಾಗಿಲ ಹತ್ರ ನಿಂತ ಏನ್ ಮಾಡಾತಿ, ಏನ್ ನೋಡಾತಿ?
ಆ, ಏನೂ ಇಲ್ಲ ಶಂಕರ್, ನಾನು ಹಂಗ ನಿಂತಿದ್ದೆ, ಏನೂ ಇಲ್ಲ.
ಹೌದಾ? ಹ್ಮ್, ಸರಿ, ನನಗೊಂಚೂರು ಏನಾರ ತಿನ್ನಾಕ ಮಾಡಿಕೊಡು, ಬಹಳ ಹಶುವಾಗೈತಿ.
ಹಾಗೆ ಮಾಡ್ಕೊಡ್ತೀನಿ, ನನಗೆ ಮಾತ್ರ ಬೇರೆ ಏನು ಮಾಡೋಕ್ಕಾಗಲ್ಲ.
ಮ್ಯಾಗಿನ ಬೇಡ ಸೋನಲ್, ಏನಾದ್ರೂ ಊಟ ಮಾಡಕ್ ಮಾಡಿಕೊಡು.
ಥೋ, ಈ ದರಿದ್ರದ ನನ್ನ ಕಾಟ ಯಾವಾಗ ತಪ್ಪತೈತಪ್ಪ?
ಈ ಊರಿನ ಜೀವನ ಯಾಕೋ ಬಹಳ ಬೇಜಾರಾಗತೈತಿ. ನಮ್ಮ ಊರಿಗೆ ವಾಪಸ್ ಹೋಗ್ಬೇಕಂದ್ರ ಸೋನಲ್ ಒಪ್ಪಲ್ಲ, ಏನ್ ಮಾಡ್ಲಿ?
ಪ್ರೀತಮ್, ಎಲ್ಲಿ ಹೋಗಿರಿ?
Sonal, I am so sorry, ನನಗೊಂದು ಇಂಪಾರ್ಟೆಂಟ್ ಕೆಲಸ ಬಂದ್ಬಿಟ್ಟಿತ್ತು, ಸೊ ಹಂಗಾಗಿ ಬಂದಿದ್ದೀನಿ. ಇವತ್ತಿರ್ಲಿ, ಇನ್ನೊಂದು ಎರಡು ದಿನ ಬಿಟ್ಟು ಅವನಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ. ನೀನೇನು ತಲೆ ಕೆಡ್ಸ್ಕೊಬೇಡ, ಆಯ್ತಾ?
ಪ್ರೀತು, ನನ್ನ ಬಿಟ್ಟು ಅಷ್ಟು ಇಂಪಾರ್ಟೆಂಟ್ ಕೆಲಸ ಆಯ್ತಾ?
ಸೋನಲ್, ನಿನಗೋಸ್ಕರ ಒಂದು ದೊಡ್ಡ ಬಂಗ್ಲೆನ ಖರೀದಿ ತಗೋತಾ ಇದ್ದೀನಿ. ಅದ್ರ ಸಂಬಂಧ ಫೋನ್ ಬಂತು, ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ. ಒಂದು ಎರಡು ದಿನ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬಂದ್ಬಿಡ್ತೀನಿ, ಆಯ್ತಾ?
ಹಾ, ನನಗೋಸ್ಕರ ಬಂಗ್ಲಾ ಹಿಡಿತೀರಾ? Oh, so sweet, thank you Preetu.
ಅರೇ ಸೋನಲ್, ನೀವಂದ್ರೆ ನನ್ನ ಜೀವ. ನನ್ನ ಜೀವಕ್ಕೆ ಒಂದು ಬಂಗ್ಲಾ ಕೊಡ್ಸೋದು ಏನು ದೊಡ್ಡ ಮಾತಾ?
Preetu, Preetu, I love you.
I love you too. Bye sweetheart.
Bye Preetu.
ಅರೆ ಲಕ್ಷ್ಮೀ ದೋಕ, ನಮ್ದ ಕಬಿ ಹಿಂಗ್ ಪಾರ್ಟಿ ಮಾಡ್ಬೇಕಿಲ್ಲ ರೀ ಮತ್ತೆ? ಹ್ಞೂ ಅನ್ರಿ ಲಕ್ಷ್ಮೀ ದೋಕ. ಲೇ ಪಾತಿ, ಪಾರ್ಟಿ ಗೀಟಿ ನಿನ್ ಗಂಡನ್ ಕೂಟ ಮಾಡುವಂತಿ ಮನ್ಯಾಗ. ಏನ ನಡಿ ಹೊಲ್ದನ್ ಕೆಲಸ ನೋಡೋಣ. ಅರೇ ಲಕ್ಷ್ಮೀ ದೋಕ, ಗಂಡನ ಕೂಡ ಕ್ಯಾ ಪಾರ್ಟಿ ಬನಾತಿ ಕೆಚ್ಚ ಬಿ ನೈ ದೇಖೋ. ಅಂದ್ರ ಪಾತಿ ನಾವ್ ಹೆಣ್ಮಕ್ಳು ಕೂಡಿ ಪಾರ್ಟಿ ಮಾಡುದನ? ಹ್ಞೂನ್ರಿ ರೇಣುದೋಕ. ಪಾತಿ ಇಷ್ಟೋದನ ನನ್ನ ಗಂಡ ತಿಳಿ ತಿಂದಾನ, ಇನ್ನ ನೀ ತಿಳಿ ತಿನ್ಬೇಡ. ಏನ ನಡಿ ಸರಳ, ಹತ್ತಿ ಬಿಡ್ತಾನ ನೋಡಲೆ ಮಾಡ ಆಗದ. ಒಂದ್ ಕೆಲಸ ಮಾಡ್ರಿ, ನೀವು ಹೋಗಿ ಬಿಡಿಸ್ತೀರಿ ಹತ್ತಿನ. ಏನ ಅವರು ಎಲ್ಲಿ ಹೋಗಿ ಹತ್ತಿ ಮಾರ್ತಾರ, ಎಷ್ಟ್ ರೊಕ್ಕ ತಗೊಂತಾರ, ಒಟ್ಟು ತೆಕ್ಕಿ ಕತ್ತ ತಗೊಂಡು ಬರ್ತೇನೆ. ಹಾ ಹೋಗ ಲಕ್ಷ್ಮಕ್ಕ, ನಡಿ. ಗಂಡಸರ್ ಬೆನ್ನ ಹತ್ತಿ ತೆಕ್ಕಿ ಕತ್ ಮಾಡಕ್ಕೆ ನೀನ. ಬಾಬಾ ಹೊಲ್ದಾಗ ಬಾಳೆ ಹಾಕವ್ ಮಾಡಿದ್ರ. ಹೌದು ವ್ಯಾಪಾರವ. ಏನ ಹೊಲಕ್ಕ ಮುಕುಳರೆ ಸಾಲ ತಂದು ಹಾಕದಕ್ಕಿ ನಾನ ನನ್ನ ಹೊಟ್ಟಿ ಕಡಿತೈತಿ. ಏನ ಹತ್ತಿ ಬಿಡಿಸಿ ಮಾರಿ ಮಜಾ ಮಾಡೋರ್ಗೆಲ್ಲ ನೀ ನಡಿ, ನನಗ್ ಗುರ್ತೈತಿ ಯಾರ್ಯಾರನ್ನ ಎಲ್ಲೆಲ್ಲಿ ಬೆನ್ನ ಹತ್ತಿ ಎಲ್ಲೆಲ್ಲಿ ಹಿಡಿದು ಎಲ್ಲೆಲ್ಲಿ ಬಿಗಿ ಮಾಡಿದ್ರ ಗುರ್ತಕ್ಕತ್ ಅನ್ನೋದು. ಹೋಗು ಪಿಶ್ಯ, ನನಗೇನಾಗಬೇಕಾಗೈತಿ? ಆತ್ ತಗೋ ಲಕ್ಷ್ಮಕ್ಕ, ನೀ ಹೋಗಂಗಾರ ನಾವು ಹತ್ತಿ ಬಿಡಿಸಿ ಗಂಟೆ ಕಟ್ಟಿಟ್ಟಿರ್ತೇವೆ ನೋಡು, ನಮ್ ನಮ್ದು ಬೇರೆ. ಆತ್ ತಗೋ, ನಾನು ಹೋದಕ್ಕೆ ಬರ್ತೇನೆ. ಹ್ಮ್ ಆ ಗಂಡ ನೋಡಿದ್ರ ಹತ್ತಿ ಮಾರಿ ಕುಡಿತಾನ ಬೇ, ಏನು ಬಂಗಾರ ಅಂಗಡಿಗೆ ಹೋಗಾನ ಅವ್ನ್ ಬೆನ್ನ ಹತ್ತಿ ತೇಕಿ ಕತ್ ಮಾಡಾಕ. ಹಾ ತಲಿ ಬ್ಯಾಸರ ಹಿಡ್ಕೊಂಡು ಹೋಗ್ಲಿ ಬಿಡು. ಅಕ್ಕಿ ಗಂಡ ಅಕ್ಕಿ ಹತ್ತಿ ಏನಾರ ತೇಕಿ ಕತ್ತ ಮರ ಮಾಡುವಲ್ಲ, ನಿಂತು ನೋಡ್ಯಾರ ಬರುವಲ್ಲ. ನಿನಗೆ ಎದಕ್ ಬೇಕ? ನಿಂದ ಏಟೈತಿ ಏಟ್ ಕೆಲಸ ಮಾಡಿ ನಡಿ. ಅಲ್ಲ ರೇಣುಕ, ಮಾಡ ನೋಡ ಏರೇ ಬಂದತಿ. ಯವ್ವ ಮಳಿ ಈಗೀಗ ಅಂತ ಬಿಡ ನೀನ. ಹತ್ತಿ ಬಡಿಸಿ ಗಂಟು ಕಟ್ಟಿ ಹೊಲ್ದಾಗ ಇಟ್ಕೊಂಡು ಕುಂದಿರ್ತೇವಿ. ಗೌಡನೂ ಇಲ್ಲ ಗೌಡ್ಶಾನಿನೂ ಇಲ್ಲ, ಹೊತ್ಕೊಂಡ್ ಬರೋದ್ ಹೇಳ್ಬೆ. ಹೆಚ್ಚು ಕಡಿಮೆ ಆದ್ರ ನೋಡು, ಅಯ್ಯೋ ಬಿಡಿಸ್ಯಾವು ಒಂದಿಟ್ಟು ನಾವು ಬರೋದು ಹೊತ್ತಾಗೈತಿ, ಹೊತ್ಕೊಂಡ್ ಬರಾಕ ದಾಡೆ ನೀವು ಅಂದು ನಮ್ಮ ಮೇಲೆ ಗುಬ್ಬಿ ಕುಂದ್ರಸ್ತಾರ. ಹೌದಾ ಯವ್ವ ಮೀನಾಕ್ಷಿ, ಮಾಡ ನೋಡು ಏರ್ ಬಂದತಿ. ಮೂರ್ ದಿನ ಮಳಿ ಹೇಳ್ಯಾನ ಟಿವ್ಯಾಗ, ಅತ್ತಕೆಲ್ಲೇ ಸುನಾಮಿ ಬಂದತಂತ ಬೇ. ಹೋದ್ರ ಸೇಕ ಇಲ್ಲಿ ತಗೊಂಡತ್ ನೋಡು, ಅದೇನು ಹಂಗಷ್ಟು ಮಳಿ ಹೇಳ್ಯಾನವ. ಇವಕ್ಕ ನೀ ಅಂದಂಗ ಬಿಡಿಸ್ತೇವ್ ಕರೆಯವೆ, ಹೊತ್ಕೊಂಡ್ ಬರೋದ ವಜ್ಜೇವ ದೂರದ ಹೊಲ ಇನ್ ಬಿಡುವ, ಇಲ್ಲೇ ಊರ್ ಸಮೀಪ ಐತೆ ಅನ್ನಂಗಿಲ್ಲ ಏನಿಲ್ಲ ಬಿಡ. ರೇಣುದೋಕ ನಮ್ದ ಕಬಿ ಯಾವ್ದಾರ ಹೋಟೆಲ್ಗೆ ಹೋಗುನು, ಮತ್ತೆ ಮಸ್ತ್ ಪಾರ್ಟಿಗೆ ಮಾಡೋಣ ನಡ್ರಿ. ಹಂಗಾರ ಹೋಗುನ್ ನಡ್ರಿ, ಸುಮ್ನೆ ಮಸಾಲೆ ದೋಸೆ ತಿನ್ನು ಒಂದೊಂದು. ಹಾ ಮುಂಜಾನೆ ಇವತ್ತ ನಂದು ಎರಡ್ ಸಾವಿರ ರೂಪಾಯಿ ಬಂದತಿ, ಮತ್ತ ರೇಷನಿಂದ ಬಂದತ್ ರೊಕ್ಕ. ಹಾ ಎರಡ್ ಸಾವಿರ ಬಂದತಿ ನಿಂದ? ಏ ಊರ್ ಭಾಡೆ ನನಗೇನಾಗೈತೆ ಅವ್ಗ ಹಾಕಾಕ? ನೋಡ ಊರ್ ಮಂದಿಗೆ ಹಾಕಾಕತ್ತಾನ ಬಾಡ್ಕೋ. ನನ್ನ ಅಕೌಂಟಿಗೆ ಇನ್ನೂ ಮಟ್ಟ ಬಂದಿಲ್ಲ. ಎಂಟು ಗಂಟೆ ಸುಮಾರ ಬಂತ್ ನೋಡ್ ನನ್ನ ಅಕೌಂಟಿಗೆ ಎರಡ್ ಸಾವಿರ ರೂಪಾಯಿ. ಹೇಳಿ ನಿಂದು ಬಂದೈತೆ ಅಲ್ಲಿ? ಹಂಗಾರ ಬರ್ಲಾರ್ದಂದ್ರ ನಂದ ಈಗ. ಅರೇ ನಮ್ದ ಕವಿ ಇನ್ನೂ ಬಂದಿಲ್ಲ ರೀ ಪರಂದೋಕ, ಬರ್ತೇ ಸುಮ್ಕೊಂಡಾರಿ. ಸ್ವಲ್ಪ ಮಂದಿಗೆ ಫಸ್ಟ್ ಹಾಕ್ತಾರು, ಸ್ವಲ್ಪ ಮಂದಿಗ ಮತ್ತ ಎರಡನೇಕ್ ಹಾಕ್ತಾರು, ಮತ್ತ ನಮ್ದಕ್ಕ ಮೂರನೇಕ್ ಹಾಕ್ತಾರು. ರೇಣವ ಮೀನಾಕ್ಷಿಗೆ ಎರಡ್ ಸಾವಿರ ರೂಪಾಯಿ ಬಂದತಿ. ಹುರುಪದಿರುವ ಮಸಾಲೆ ದೋಸೆ ತಿನ್ನಾಕ. ನಮ್ಮ ಇನ್ನ ರೊಕ್ಕ ಬಂದಿಲ್ಲಲ್ಲ, ನಾವೇನ್ ಮಾಡೋಣ? ಅಯ್ಯಯ್ಯ ಏನ್ ಅವಸರ ಐತ್ ಬಿಡು ಪರಕ, ಹೋಗೋಣಂತೆ. ನಿಂದು ಇವತ್ತಿಂದ ನಾಳೆ ಬರ್ತತಿ, ಬಂದಾಗ ಹೋಗೋಣಂತೆ. ಯಾಕೆ ತಲೆ ಕೆಡಿಸ್ಕೊಂತಿದಿ? ಹ್ಮ್ ಹಡಿಬಿಟ್ಟ್ಯಾರ. ಹಂಗಾರ ಹೋಗೋಣ ನಡ್ರಿವ.
ಏನಕತಿ ತಿನ್ನದಲ್ಲ ಕೊಡ್ತೇವಿ ಬಿಲ್ ಬಗನ ನಿಮ್ ರೊಕ್ಕ ಬಂದಿಂದ ಕೊಡುವಂತ್ರಿ, ಆದ್ರ ಇಲ್ಲಂದ್ರ ಬೇಡ ಅನ್ನೋದು ಬಾಯಾಗ ಬರುವಲ್ ನೋಡು. ಹಾ ಇನ್ನೊಂದ್ ಎರಡ್ ಮೂರ್ ದಿನದಾಗ ಬರ್ತಾವು, ಬಂದಿಂದ ಹೇಳ್ರಿ ಹೋಗೋಣಂತ ಎಲ್ಲಾರು ಕೂಡಿ. ನಂದಕ್ಕ ಮತ್ತೆ ಹೆಂಗ್ ಮಾಡೋದು? ಹತ್ತಿ ಬಿಡಿಸೋದು ಹತ್ತ ಹೋಗೈತ್ ಬಿಡಪ್ಪ ತವ. ಏನ್ ಮಾಡೋದು? ಮೀನಾಕ್ಷಿ ಒಂದಂಗ ಹನಿ ಪನಿ ಬಂತಂದ್ರ ಬಾರಿ ಮತ್ತ ಪಜಿ ತೆಕ್ಕಿತೆ. ಬೇಡ, ಹೆಂಗು ಬಂದೇವಿ ಒಟ್ಟು ಹೊತ್ತು ಇಲ್ಲೇ ಕುಂತ ಹೋಗೋಣವ. ಅಯ್ಯಯ್ಯ, ಇಲ್ಲಿ ಕುಂತ ಏನು ಉದ್ಧರ್ತೀರೇ ಯವ್ವ? ನಡ್ರಿ ಮನಿಗ್ ಹೋದ್ರ ವಾರನ ರೊಕ್ಕ ಅವತ್ತಾಗ. ಕುಂದ್ರ ಪಾರಕ್ಕ, ನಿನಗೇನ ಹತ್ತಿಲ್ಲ ಏನಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ಹೋಗಿ ಮಕ್ಕೊಂತಿದ್ದಿ. ನಮ್ಮ ಮನ್ಯಾಗ ಹಂಗಿಲ್ ತಡಿ, ಹೋಗಿಂದ ಹಂಗ ಇಷ್ಟ ಎತ್ತರ ವಾರ ಇಟ್ಟಿರ್ತಾನ ಮತ್ತಿ. ಬೇಡವಾ, ಹೆಂಗೋ ಬಂದೇ ಹೊರಬಿದ್ದು ಯಾಕಾಗೋಲ್ದಕ್ಕ, ಇಲ್ಲೇ ಒಟ್ಟು ಕುಂತು ಹೊಟ್ಟೆನು ಬಾಯನು ಮಾತಾಡ್ಕೊಂಡು ಮನಿಗ್ ಹೋಗೋಣಂತ. ಅದೇ ಸೈವ, ಈಕಿಗೆ ಅತ್ತಿದು ಯಾವ್ದು ಹುಳಿ ಬಡ್ದಿಲ್ಲ, ಮನಿಗ್ ಹೋಗಿ ಮಕ್ಕೊಳಕಿ, ಇಲ್ಲಂದ್ರ ಮನಿ ಮನಿ ಅಡ್ಡಾಡಿ ಹೊಟ್ಟೆ ತುಂಬಿಸ್ಕೊಳಕಿ ಅವ್ವ. ಅಡಿಬಿಟ್ಟ್ಯಾರ ಏನ್ ಅತ್ತಿನ ಹಿಂಗ ಹಿಡ್ಕೊಂಡು ಬಾಳೆ ಮಾಡ್ತಾರ ಅನ್ನೋರಂಗ ಆಚಾರ ಕಿಸಿತಾರ. ಅಂದಕ ನಮ್ದಕ್ಕ ಈಗ ಮನಿ ಕರಿಬೇಡ್ರಿ, ನಮ್ಮ ಅತ್ತಿಗ ಈಗ ಮಕ್ಕೊಂಡು ಎದ್ದಿರ್ತಾರ, ಮತ್ತೆ ಕಿಟ್ ಪಿಟ್ ಕಿಟ್ ಪಿಟ್ ಚಾಲೂ ಮಾಡ್ತಾರ. ಅದಕ್ಕ ನಿಮ್ದಕ್ಕ ಹೋಗ್ರಿ, ನಮ್ದಕ್ಕ ಆಮೇಲೆ ಬರ್ತಾವ. ಹ್ಮ್ ಮೂರ್ ಮಂದಿ ಅತ್ತಿ ಮನಿ ಸಸ್ತ್ಯಾರ, ಬಾರಿ ಗೊತ್ತದ ಹುಡುಗರು. ಪರಕ ನೀ ಹೋಗ್ಬಿಡಿ ಮನಿಗೆ, ನಾವೆಲ್ಲ ಹಿಂದೆ ಬರ್ತೇವಿ. ಲಕ್ಷ್ಮಕ್ಕ ಕೇಳಿದ್ರ ಮಾಡಾಗಿ ಹಣ ಉದ್ರಾಕತ್ತಿತ್ವ, ಅದಕ್ಕ ಬಿಡಿಸ್ಲಿಲ್ಲ ಅಂತ ಹೇಳ್ಬಿಡು. ಹೋಗು ಮನಿಗ್ ಹೋಗಿ ಏನ್ ಮಾಡಕ್ ಹೋಗ್ಲಿ, ಸುಳ್ಳ ಖಾಲಿ ಒಬ್ಬೇಕೆ ಇನ್ನ. ಇದು ನನ್ನ ಗಂಡನ ಇನ್ನ ಗೌಡನ್ ಕೂಟ ಪಾರ್ಟಿ ಮಾಡಿ ಕೂಳಿಲ್ದ ನೀರಿಲ್ದ ಬಂದು ಮಕ್ಕೊಂತಾನ, ಹೆಂಗೋ ಒಂದು ಉಳಿತಾಯ ಆಕತೆ. ಇನ್ನ ಹೋದ್ನಂದ್ರ ಹೊಟ್ಟೆ ಹಸ್ತಂಗಕ್ಕ ಮನ್ಯಾಗ ಖಾಲಿ ಕುಂದ್ರತ್ಲೆ. ಬೇಡ ಬೇಡವಾ, ಹೋಗೋದು ಬೇಡ, ಅಡ್ಗೆ ಮಾಡೋದು ಬೇಡ, ಹಾಳಟ್ಟಿ ವ್ಯವಹಾರ ಮಾಡೋದು ಬೇಡ, ಇಲ್ಲೇ ಕುಂತು ನಾಲ್ಕು ಮಾತಾಡಿ ಮಂದಿ ಮಾತು ಕೇಳಿ ಒಟ್ಟು ಹೊಟ್ಟೆ ತುಂಬಿಸ್ಕೊಂಡು ಹೋಗ. ಯವ್ವ, ಏನ್ ಮಾಡಕ್ ಹೋಗ್ಲಿ ಒಬ್ಬೇಕೆ ಹೋಗಿ, ನಂತರ ಏನೈತ್ ಹೊರೇವು, ಬ್ಯಾಡ ತಗೋ, ಇಲ್ಲೇ ಕುಂದಿರ್ತಾನೆ. ರೇಣುದೋಕ ಮತ್ತೆ ಯಾರ್ದ ಮಂದಿದ ಉಸಾಬರಿಗೆ ಮಾತಾಡೋದು ಬೇಡ ನೋಡ್ರಿ. ಮತ್ತೆ ಮುಂಜಾನೆ ಫಜಿತಿ ನೋಡಿರಿಲ್ಲ ರೀ ಆಗಿದ್ದೆ. ವಾ ಹೌದ್ ರೇಣುಕ, ಸುಳ್ಳ ನಮ್ಮ ಮಂತ್ಯಾನದ್ದು ನಮ್ಮ ಮನಿದು ವಿಚಾರ ಮಾತಾಡ್ಕೊಂಡು ಹೋಗುನು. ಸುಳ್ಳ ಇನ್ನೊಬ್ರದ್ದು ಮಾತಾಡಿ ಅದು ಇಲ್ಲಿ ಒಂದ್ ಇದ್ದಿದ್ದು ಅಲ್ಲಿ ಹೋಗಿ ಆಡಕ್ಕವ ಯಾಕ್ ಬೇಕಯ್ಯವ, ಅವ್ರ ಕಲೆ ನಾವ್ ಅನಸ್ಕೊಳ್ಳೋದು. ಹ್ಞೂ ಮಾ ಮೀನಾಕ್ಷಿ, ನನಗೂ ಮುಂಜಾನಿದು ಫಜೀತಿ ನೋಡಿ ಆ ಮಲ್ಲಿ ಕೈಯಾಗ ನಮ್ ಗುಳಗಾಲ ಇದ್ದಿದ್ದಿಲ್ಲ ಯವ್ವ, ಎದಕ್ ಬೇಕು ಎಲ್ಲ ಬಿಲ್ಲದ ನ್ಯಾಲ್ಗೆ ಸುಳ್ಳ ನಾಲ್ಕು ಮಾತಾಡಿ ಎಂಟು ಮಾತಾಡ್ಸ್ಕೊಳ್ಳೋದು ಮಂದಿ ಕಡೆ ಬೇಡವಾ ಯವ್ವ. ನಾಲ್ಕು ರೊಟ್ಟಿ ಒಂದ್ ತಾಟ ಅನ್ನನ ಇಟ್ಕೊಂತೇವೆ ಹೊಟ್ಯಾಗ, ಒಂದ್ ನಾಲ್ಕು ಮಾತು ಇಟ್ಕೊಳಕ್ಕಾಗೋದಿಲ್ಲ ಅನ್ಬೆ. ಬೇಡ ಯವ್ವ, ಸುಮ್ಮನೆ ಇಟ್ಕೊಂಡು ನಮ್ದಾಟ ನಾವು ಮಾತಾಡ್ಕೊಂಡು ಹೋಗೋಣ. ಹೂನ ಯವ್ವ, ನಮ್ಮ ನೀವ ನಮಗ ರಗೂಡಿರ್ತಾವ ಮಾತಾಡಕ, ಸುಳ ಇನ್ನೊಬ್ರದ್ದು ಎದಕ್ ಬೇಕು? ಏನಕ್ಕ ರೇಷನ್ ಜೋಳ ಎಂತ ಹೊಲಸ್ ಬಂದಾವ ಈ ತಿಂಗಳದ್ದು, ಒಂದ್ ಈಟು ಚಲೋ ಇಲ್ವಾ ಇವ? ಮೀನಾಕ್ಷಿ ಎಲ್ಲಾರು ಅಂತ ಬಂದಾವ ಜೋಳ. ಏನಿಲ್ಲ, ಬಡ ಬಡ ನೀರಾಗ ಹಾಕಿ ಗಲಾ ಬಲ ತಿಕ್ಕಿ ತಿಕ್ಕಿ ತೊಳೆದು ಒಣಾಕ್ಬಿಡು, ಮಸ್ತ್ ಆಕತ್ ಹಿಟ್ಟು. ನಾ ಹಂಗ ಮಾಡಿ ಹಾಕ್ಸೇನ್ವಾ, ಬೆಳೋಗಷ್ಟು ಚಲೋ ಆಗ್ಯಾವ ರೊಟ್ಟಿ. ನಮ್ದಕ್ಕ ಬಿ ಜೋಳ ಹಂಗ ಐತ್ರಿ ಮತ್ತ ರೇಣುದಕ್ಕ ಮತ್ತ ಕೆರೆಗೆ ಒಗ್ಯಾಕ ಹೋಗಿದ್ದೆ ಇಲ್ಲ ರೀ ಮೊನ್ನೆ, ಅಲ್ಲೇ ತಗೊಂಡ್ ಹೋಗಿ ತೊಳೆದ ಒಣಾಕೊಂಡ ತಗೊಂಡ್ ಬಂದೆ ನೋಡ್ರಿ. ಮತ್ತ ನಾ ಇನ್ನೂ ಹಿಟ್ಟು ಹಾಕ್ಸಿಲ್ಲ ನೋಡ್ಬೇಕ. ತೊಳೆದ್ ಹಾಕಿದ್ರ ಕಾಡ್ಗಿ ಜೋಳ ಸೊರಗು ಹೊಕ್ಕವಲ್ಲ, ಮಸ್ತಾಗ್ಯಾವ ರೊಟ್ಟಿ. ಅದೇನು ಬಿಳಜೋಳದ ರೊಟ್ಟಿ ಆದಂಗಾಗ್ಯಾವ. ರೇಷನ್ ಜೋಳ ಅಂತಿಂದ ದ್ಯಾಸ ಆತ್ ನೋಡ್ ನನಗ. ಏನ್ ದ್ಯಾಸ ಆತ? ಏನಿಲ್ ಬಿಡ ಯವ್ವ, ಆ ರೇಷನ್ ಕೊಡ್ತಾನಲ್ಲ ಕರೆ ಮುದುಕ, ಎತ್ತರನ ಇರ್ತಾನ ಅವ, ಇಷ್ಟುದ್ದ ಮಾಲ್ಗಂಬಿದ್ದಂಗ ಅದಾನಲ್ಲ ಆ ಮುದುಕನ. ಹ್ಮ್ ಅದ ಮುದುಕನ ನೋಡು. ಪಾಪ ಏನಾತ್ರಿ, ಗಟ್ಟಿತ್ತಲ್ಲ ರೀ ಮುದುಕಾಗ. ಅವಂಗೇನಾಗಿಲ್ಲ ಇವ ದಾಡಿ, ಅವ್ನ ಮಗಳೈತಲ್ಲ ಇವ, ದಿನಾ ಧಾರವಾಡಕ್ಕೆ ಹೊಕ್ಕತಿ ಕಲ್ಯಾಕ. ಹ್ಮ್ ಹೌದ್ ತಗೋ ಅವನಂಗ ಎತ್ತರಗೈತಿ ನೋಡ ತೆಳ್ಳಗ. ಆಕೆ ನೋಡ ಯವ್ವ, ಮನ್ ಬಸ್ನ್ಯಾಗ ಯಾರಿಗೆ ಶೀಟ್ ಹಿಡ್ದಾಳ, ನನ್ನ ಏನ್ ಮಾಡಿದ್ರು ಕುಂದ್ರಿಸ್ಕೊಡ್ಲಿಲ್ಲ ನೋಡಕಿ. ಹಾ ಇಲ್ರಿ ಆಂಟಿ, ನಾ ಹಿಡ್ದನ್ರಿ, ನಾ ಬಿಡೋದಿಲ್ಲ ಅಂದ್ಲ. ಅವರಪ್ಪ ಐತಲ್ಲ ಹಂಗ ಇದ್ದಾಳ ಆಕಿನ. ರೇಷನ್ ಕೊಡ ಮುಂದ್ ನೋಡ್ದೇನ ಎಷ್ಟ್ ಮಂದಿ ಕೌಕ್ ಅಂತತಿ ಬಾಡೆ. ಅಷ್ಟಲ್ಲ ಲೇರೇಣಿ ಫೋನ್ಯಾಗ ಮಾತಾಡ್ದಂದ್ರ ಹುಡುಗಿ ಅಯ್ಯೋ ಅಲ್ಲೇ ಕುಂತ ನಿಂತ ನೀವನ ಬಾಜುಕ ಅಷ್ಟು ಸುಖ ಸುಮ್ಮ ಮಾತಾಡ್ತಾ ನೋಡು. ಯಾರ್ ಕುಟ್ ಮಾತಾಡ್ತಿದ್ದಾಳಕಿ? ಒಂದ ಧಾರವಾಡದಾಗ ಬಸ್ ಹತ್ತಿ ಕುಂತಾಗಿಂದ ಮಾತಾಡಕತ್ತಾಳೆ ರೇಣಿ. ಹೇಳ್ತಾನಿ ಊರ್ ಬಂದ್ರೆ ಇಡವಲ್ ನೋಡ್ ಫೋನ್. ಅದೆಂತ ಮಾತಾಡೋಣ ಅಂದಿ, ಯಾರ್ ಕುಟ್ ಮಾತಾಡ್ತೈತಿ ಏನೋ ಏನೈತಿ ಯಾರಿಗ್ ಗೊತ್ತ? ಫೋನಿನ ಸುದ್ದಿ ದೊಡ್ಡದವ ಯವ್ವ, ಕಲಿತಾವ ಅಂತೇಳಿ ಸಾಲಿ ಹತ್ಕೊಂತಾವ, ಸಾಲಿ ಕಲಿಯೋದ್ ಬಿಟ್ಟು ಬರೇ ಫೋನ್ಯಾಗ ಮಾತಾಡ್ಬೇಕತ್ ನೋಡಿ ಇಡೀ ಜೀವನ ಹಾಕರು. ಹಾ ತಲೆ ಕೆಡಿಸ್ಕೊಂಡತ್ತಾಗ. ಅರೇ ಪಾರಂದಕ್ಕ, ಆ ಬುಡ್ಡಂದ ಬಾಳ ಹರಾಮಿ ಮಗ ಅದ ನೋಡ್ರಿ ಅವನು. ಹೌದ್ಲೇ ಪಾತಿ, ನೋಡ್ದೆ ಅದನ್ನ ಮಕ ನೋಡಿದ್ರ ಗುರ್ತಕತಿ, ಕನಾ ಬೇವರ್ಸಿ ಮೂಳೆ ಐತಿ. ಆ ಯವ್ವ ಬಾಡ್ಕೋ, ನಮ್ಮ ಓಣ್ಯಾಗ ಕಡೆ ಮನಿ ಕೆದಾಲಕಿ ಕಲ್ಲಿ ಅಕ್ಕಿ ಮನ್ಯಾಗ ಸಾಯ್ತಾನ ಬಾಡೆ. ಹೌದನ ಮೀನಾಕ್ಷಿ, ಅದ್ಕಂತಲ್ಲಿ ಯಾವಾಗಿದ್ರು ಬರೇ ನೀರಿಗೆ ಹೋಗು ಮುಂದ ಗೆಣಿಗೆ ಹೋಗು ಮುಂದ ನಿಮ್ಮ ಓಣ್ಯಾಗ ನಿಂತಿರ್ತಾನ ಬಾಡ್ಕೋ. ಹ್ಮ್ ಎಲ್ಲ ಹುಟ್ಟಿ ಇಲ್ಲೇ ಬೆಳಿತಾನ ಅವನೇನ್ ಕೇಳಿ. ಆ ಕಲ್ಲಿ ಕುಟ ಬಾರಿ ಸೆಟ್ಟಿಂಗ್ ಅವಂದು. ಅಯ್ಯೋ ಅದಕ್ಕ ಬಿಡುವ. ಅಕ್ಕಿ ಮನ್ಯಾಗ ಏನು ಜೋಳದ್ವು ಅಕ್ಕಿವು ಗೋಧಿವು ನಿಟ್ಟು ಹೊಲ್ದಾಗ ಬೆಳೆಯರ ಒಟ್ಟರಿಂಗ್ಲ ಆ ನಮ್ನಿ ಒಟ್ಕೊಂಡಿರ್ತಾ ಕಲ್ಲಿ. ಪುಕ್ಷೇಟಿ ಬಂದ್ರೆ ಮತ್ತೆ ಒಟ್ಕೊಳ್ಳಾರ್ದವಲ್ಲನ. ಬಾಳ ಬದ್ಮಾಸ್ ಮುಸ್ಕ ಆಯ್ತು ನೋಡ್ರಿ. ಓಣ್ಯಾಗ ಹೋಗ್ತಿರ್ತಾರು ಮತ್ತ ಆತಾಗ ಇತ್ತಾಗ ಬರೀ ಹೆಂಗಸರ್ದ ಮಕ ನೋಡ್ಕೊಂಡ್ ನೋಡ್ಕೊಂಡ್ ಹೋಗ್ತಾನ. ಮುದುಮೂಳ ರೇಷನ್ ಕೊಡೋ ಮುಂದ ಹಂಗ ಅತ್ತ ಕಡೆ ಕಡೆ ನೋಡಂಗೇ ಇಲ್ಲ ಭಾಡೆ. ತೂಕ ಬಂದತೆ ಏನಿಲ್ಲ ಅಂತ ಹೇಳಿ ಬರೇ ಹೆಂಗಸರ್ ಮಕನ ಪಿಕ್ಕಿ ಪಿಕ್ಕಿ ನೋಡ್ತತಿ. ರಬಕ ಬಾ ಹೊರಿಲಿ. ಅಷ್ಟ ಯಾಕಯ್ಯವ, ಆ ದೊಡ್ಡಗೌಡ ಹೆಂಡತಿ ಸುದ್ದಿ ಕೇಳಿ ಏನ? ಹೌದೇ ಪರಕ, ಕೇಳ್ಬೇಕಂದ್ ನೋಡ್ ನಾನು. ನಾದಾಗ ಮೂರ್ ದಿನ ಅಥವಾ ಅದ ಸುದ್ದಿ. ದೊಡ್ಡಗೌಡ ಹೆಂಡತಿದೆ ಏನಾಗೈತಿ? ದೊಡ್ಡಗೌಡ ಅಂದ್ ಹೆಂಡತಿದ ಬಹಳ ಸಣ್ಣ ಸಣ್ಣ ಕೆಲಸ ಆಯ್ತು ತಗೋರಿ. ಹೌದನ? ಮೊನ್ನೆ ಅದಕ್ಕ ಅವ್ರ ಬಾಕಲಾಗ ಮಂದಿ ನಿಂತಿದ್ರು ಬಿಡು. ಏನಾಗೈತೆ ಏನ? ಆ ಮಿಂಡ್ರೇನ ದೊಡ್ಡಗೌಡನ ಹೆಂಡತಿ ಅಂತ ಬಾಳ್ ಮೆರಿತಿದ್ಲು. ಎಲ್ಲ ಈಗ ಆಕಿದ ಹವಾ ಟುಸ್ಸಾಗೈತ್ ತಗೋ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಹೆಣ್ಮಕ್ಳು ಮಂದಿದು ಮಾತಾಡಬಾರ್ದು, ತಮ್ಮ ಮನಿ ವಿಷಯ ಎಷ್ಟ ಮಾತಾಡ್ಕೋಬೇಕಂತ ಕುಂತಾರ್ರಿ. ಪಾಪ ಅವ್ರಿಗೆ ಗೊತ್ತಿಲ್ಲ ಯಾವಾಗ ಮಂದಿ ವಿಷಯ ಮಾತಾಡತಾರ ಅನ್ನೋದು. ರೇಷ್ಮಾ, ಆಶಾ, ಸಂಗಪ್ಪ, ದೀಕ್ಷಾ, ಪಲ್ಲವಿ, ಪರಮೇಶ್, ತೇಜು, ಹಜರತ್ ನದಾಫ್, ದ್ರಾಕ್ಷಾಯಣಿ, ಲತಾ ಆಲ್ದಕಟ್ಟಿ, ದಾನೇಶ್ವರಿ ಶಿಗ್ಲಿ ಹಿರೇಮಠ್, ಲಕ್ಷ್ಮಿ, ಶ್ರೀಕಾಂತ್, ವಿಜಯ್. ಸೂಪರ್ ವಿಡಿಯೋ ಲಕ್ಷ್ಮಕ್ಕ, ತುಂಬಾ ಚೆನ್ನಾಗೈತ್ರಿ ಅಂತ ಕಮೆಂಟ್ ಮಾಡ್ಯಾರ. ನಿಮಗೆಲ್ಲರಿಗೂ ಕೂಡ ಕೈ ಮುಗಿದು ಕೇಳ್ಕೊತೇನ್ರಿ, ನಿಮ್ಮೆಲ್ಲಾರ ಸಪೋರ್ಟು ನಮ್ಮ ಈ Halli Kiddi ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ರೀ. ಹಂಗ ತಬಿತಾ ಅವ್ರು ಕಮೆಂಟ್ ಮಾಡ್ಯಾರ, ಕಷ್ಟ ಬಂದಾಗ ಹೆಂಡತಿ ಬೆಲೆ ಗೊತ್ತಾಕೈತೆ ಅಂತ ಹೇಳಿ. ಖಂಡಿತ ಕಷ್ಟ ಬಂದಾಗ ನಮ್ಮವರ ಬೆಲೆ ಗೊತ್ತಾಗೋದು. ಹಂಗ ರೇಖಾ ಅವ್ರು ಕಮೆಂಟ್ ಮಾಡ್ಯಾರ, ನಮಗ ನಿಮ್ಮ ಹಾಗೂ ಗಿರ್ಜಕ್ಕ ಪಾತಕ್ಕನ ಮಾತು ಬಹಳ ಇಷ್ಟ ರೀ ಲಕ್ಷ್ಮಕ್ಕ, ಪಾಪ ಪಾತಕ್ಕಗ ಮತ್ತೆ ಪಾರ್ಟಿ ಕೊಡಸ್ರಿ ಅಂತ ಕಮೆಂಟ್ ಮಾಡ್ಯಾರ. ಖಂಡಿತ ರೇಖಾ, ನಮ್ಮ ಹತ್ತಿ ಹೊಲ ಎಲ್ಲ ಮುಗಿಲಿರಿ, ಆ ಪಾತಕ್ಕರ್ನ ನಮ್ಮ ಮನಿಗ್ ಕರೆದು ಮನ್ಯಾಗ ಗಿರ್ಮಿಟ್ ಮಾಡಿ ಅವ್ರಿಗೆ ಪಾರ್ಟಿ ಕೊಡ್ತೇನ್ರಿ. ಹಂಗ ರೇಖಾ ಅವರು ನಮ್ಮ ವಿಡಿಯೋಗಳನ್ನ ಹೊಲದಾಗ ಕೇಳ್ಕೋಂತ ಕೆಲಸ ಮಾಡ್ತಾರಂತ. ಬಹಳ ಖುಷಿ ಆತ್ರಿ ರೇಖಾ ನಿಮ್ ಈ ಮಾತು ಕೇಳಿ, ನಿಜವಾಗ್ಲೂ ತುಂಬಾ ಖುಷಿ ಆತ. ನಿಮ್ ಸಪೋರ್ಟು ನಮ್ಮ ಈ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ರೀ.
Sundravva Chabare ಅನ್ನೋರು ಕಮೆಂಟ್ ಮಾಡ್ಯಾರ, ದಿನಕ್ಕ ಎರಡು ವಿಡಿಯೋ ಹಾಕ್ರಿ ಲಕ್ಷ್ಮಕ್ಕ ಪ್ಲೀಸ್ ಅಂತ ಹೇಳಿ. ಖಂಡಿತ ಸುಂದ್ರವ್ವಾರ, ನನಗೀಗ ಡಿಸೆಂಬರ್ ಎಂಡ್ ಮಟನು ಬಹಳ ಕಾರ್ಯಕ್ರಮ ಅದಾವ್ರಿ, ಮದ್ವೆ ಅದಾವು, ಓಪನಿಂಗ್ ಅದಾವು, ಮತ್ತು ಎಂಗೇಜ್ಮೆಂಟ್ ಅದಾವ್ರಿ. ಹಿಂಗಾಗಿ ನಾ ಡೈಲಿ ಒಂದು ವಿಡಿಯೋ ಹಾಕ್ತೇನೆ ರೀ, ಕ್ಷಮಿಸ್ರಿ. ನೆಕ್ಸ್ಟ್ ಈ ಡಿಸೆಂಬರ್ ತಿಂಗಳ ಮುಗೀತಂದ್ರೆ ಜನವರಿಯಿಂದ ನಾ ಫ್ರೀ ಅದೇನಿ. ಸೊ ಅವಾಗ ನಾ ಡೈಲಿ ಎರಡು ವಿಡಿಯೋ ಹಾಕ್ತೇನೆ, ತಪ್ಪದ. ಈಶ್ವರ್ ಕಲಾಲ್ ಅವರು ಕೂಡ ಕಮೆಂಟ್ ಮಾಡ್ಯಾರ, ಲಕ್ಷ್ಮಕ್ಕ ಸ್ಪೆಷಲ್ ಅಡ್ಡ ಥ್ರಿಲ್ಲಿಂಗ್ ಕತಿ ಮಾಡ್ರಿ ಅಂತ ಹೇಳಿ. ಖಂಡಿತ ಈಶ್ವರ್ ಅವರ, ನಾನು ಆ ಥರ ಕತೆ ಮಾಡಕ ಪ್ರಯತ್ನ ಮಾಡ್ತೇನೆ ರೀ. ನಿಮ್ಮ ಸಪೋರ್ಟಿಗೆ ತುಂಬಾ ಧನ್ಯವಾದ. ರುದ್ರೇಶ್ ಅನ್ನೋರು ಕಮೆಂಟ್ ಮಾಡ್ಯಾರ, ರಾಣೆಬೆನ್ನೂರ್ ಹತ್ರ ಮಾಗೋಡ್ ಗ್ರಾಮ ಅವ್ರದ್ದು, ಅವ್ರ ಊರಾಗ ಜಾತ್ರೆ ಐತಂತ್ರಿ, ಅದಕ್ಕೆ ನಮ್ಮೆಲ್ಲರನ್ನೂ ಕೂಡ ಜಾತ್ರೆಗೆ ಬರ್ರಿ ಲಕ್ಷ್ಮಕ್ಕ, ನೀವು ಎಲ್ಲಾ ಕಲಾವಿದ್ರ ಅಂತ ಹೇಳಿ ನಮ್ಮನ್ನ ಕರೆದ್ರು. ತುಂಬಾ ಧನ್ಯವಾದಗಳು ರುದ್ರೇಶ್ ಅವರ. ಆದ್ರ ಮದ್ವಿ ಸಂಬಂಧ ನಾವು ನಮ್ಮ ಊರಾಗಿಲ್ರಿ, ಬೇರೆ ಊರಿಗೆ ಬಂದೇನಿ, ದಯಮಾಡಿ ಕ್ಷಮೆ ಇರ್ಲಿ ರೀ ರುದ್ರೇಶ್ ಅವರ. ರಾಣೆಬೆನ್ನೂರಾಗ ನಾ ಬಂದಿರ್ತೀನಿ ಆಲ್ಮೋಸ್ಟ್ ಬಹಳ ಜನ ನಮ್ಮ ರಿಲೇಷನ್ ಅದಾರ್ರಿ. ನಾವಾಗ ಬಂದಾಗ ಖಂಡಿತ ನಿಮ್ಮ ಮಾಗೋಡು ಊರಿಗೆ ನಾನು ಬಂದು ಹೋಗ್ತೇನೆ. ಆನಂತರ ಭಾಗ್ಯ ಹಾಗೂ ಸುಂದ್ರವ್ವ ಅವರೇ ಹಾಯ್. ಪ್ರಿಯಾಂಕಾ ಓಲೇಕಾರ್ ಅನ್ನೋ ಹೆಸರಿಂದ ಕಮೆಂಟ್ ಬರ್ತಿತ್ತು. ಸೊ ಹಂಗಾಗಿ ನಾ ಪ್ರಿಯಾಂಕಾ ಅಂತ ಹೇಳಿ ನಾನು ರಿಪ್ಲೈ ಮಾಡ್ತಿದ್ದೆ. ಬಟ್ ಅವ್ರು ನಿನ್ನೆ ಕಮೆಂಟ್ ಮಾಡ್ಯಾರ, ನನ್ನ ಹೆಸರು ಭಾಗ್ಯ ರೀ ಲಕ್ಷ್ಮಕ್ಕ ಅಂತ ಹೇಳಿ. ಭಾಗ್ಯ ಅವರೇ ನಿಮ್ಗೂ ಕೂಡ ಹಾಯ್. ಶಕುಂತಲಾ ಅನ್ನೋರು ಕಮೆಂಟ್ ಮಾಡ್ಯಾರ, ಶಂಕರಪ್ಪಗ ಬರಬ್ಬರಿ ಬುದ್ಧಿ ಕಲಸ್ರಿ, ಪಾಪ ಹೆಂಡತಿನ ಬಿಟ್ಟು ಮೋಸ ಮಾಡಿ ಬಂದ, ಅವನಿಗೆ ಮಾತ್ರ ಸರಿಯಾಗಿ ಬುದ್ಧಿ ಆಗ್ಬೇಕು ನೋಡ್ರಿ. ಖಂಡಿತ ಶಕುಂತಲಾ, ಶಂಕರಪ್ಪ ತಪ್ಪು ಮಾಡ್ಯಾನ್ರಿ, ಅವನ ತಪ್ಪಿಗೆ ಅವನಿಗೆ ಖಂಡಿತ ಶಿಕ್ಷೆ ಆಕೇತಿ. ನಮ್ಮ ವೀಣಾ ಬಿಂಬಾರ್ ಅವ್ರು ಕಮೆಂಟ್ ಮಾಡ್ಯಾರ, ಸೂಪರ್ ಡೂಪರ್ ವಿಡಿಯೋ, ಸಾಸ್ವಿ ಬುತ್ತಿ ಹೆಂಗ್ ಮಾಡೋದು ಹೇಳ್ಕೊಡ್ರಿ ಅಂತ ಹೇಳಿ. ನಿಮ್ಗೂ ಕೂಡ ಧನ್ಯವಾದಗಳು ವೀಣಾ. ಸಾಸ್ವಿ ಬುತ್ತಿ ಹಂಗ ಸತ್ಕದ ಹೋಳಿಗೆನೂ ತೋರಿಸ್ ಅಂತ ಹೇಳಿ ಕಮೆಂಟ್ ಮಾಡ್ಯಾರ್ರಿ. ಖಂಡಿತ ನಾನು ಈ ಮದ್ವೆ ಅದಾವ್ರಿ, ಮುಗಿಸ್ಕೊಂಡ ನಮ್ಮ ಊರಿಗೆ ಹೋದ ತಕ್ಷಣನ ಇವೆರಡೂ ರೆಸಿಪಿಯೂ ಕೂಡ ವಿಡಿಯೋ ಮಾಡಿ ಹಾಕ್ತೇನ್ರಿ. ದಯಮಾಡಿ ಎಲ್ಲರೂ ಕೂಡ ಆ ವಿಡಿಯೋಗಳನ್ನು ಕೂಡ ನೋಡ್ರಿ. ಹಂಗ ಸ್ನೇಹಿತರೆ, ಗೋವಾಕ್ ಹೊಂಟೇವ್ರಿ ನಾವು. ಅಲ್ಲೇ ಒಂದ್ ಮದುವೆ ಐತಿ ನಮ್ಮ ರಿಲೇಷನ್ ಅವ್ರದ್ದು. ಗೋವಾದಾಗ ಎರಡ್ ದಿನ ಇದ್ದು ಮದುವೆ ಮುಗಿಸ್ಕೊಂಡ್ ಬರ್ತೇವ್ರಿ. ಹುಬ್ಬಳ್ಳಿಯೊಳಗ ಒಂದ್ ಮದುವೆ ಐತ್ರಿ, ಅಲ್ಲಿ ಕೂಡ ಎರಡು ದಿನ ಇರ್ತೇವಿ. ಡಿಸೆಂಬರ್ ಇಪ್ಪತ್ತೈದರ ಮಟ ಅಂದ್ರೆ ನಮ್ಮ ಊರಿಗೆ ನಾವು ಬರ್ತೇವ್ರಿ. ಅವಾಗ ಎರಡೂ ರೆಸಿಪಿದು ಕೂಡ ವಿಡಿಯೋ ಮಾಡಿ ಹಾಕ್ತೇನೆ. ಸ್ನೇಹಿತರೆ, ಎಷ್ಟು ಜನ ವಿಡಿಯೋ ನೋಡ್ತೀರಿ ಬಟ್ ಲೈಕ್ ಮಾಡೋದಿಲ್ಲ, ಬಹಳ ಬೇಜಾರಾಕೈತ್ರಿ. ಪ್ಲೀಸ್ ನೀವೆಲ್ಲರೂ ವಿಡಿಯೋ ನೋಡಿದ್ದ ಒಂದ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತೀರಿ, ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ವಿಡಿಯೋನ ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ನೀವ್ ಹಿಂಗ್ ಮಾಡೋದ್ರಿಂದ ಮಾತ್ರ ನಮ್ಮ ಚಾನೆಲ್ ಗ್ರೋತ್ ಸಿಗುದ್ರಿ. ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ವಿಡಿಯೋ ಮಾಡಿ ಬಿಟ್ಟಿಂದ ಹೆಂಗಾಗೈತೋ ಏನೋ ಹೆಂಗಾಗೈತೋ ಏನೋ ಅಂತ ಹೇಳಿ ಕುಂತಿರ್ತೀನಿ. ಯಾವಾಗ ನಿಮ್ ಕಮೆಂಟ್ ಬರ್ತೈತಿ ಅವಾಗ ನನ್ ಖುಷಿ ಆಕೇತ್ರಿ. ಅದಕ್ಕೆ ದಯಮಾಡಿ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.